ಈ periods pain ಅನ್ನೋದು ಅಥವಾ ಡಿಸ್ಮೆನೋರಿಯಾ ಅನ್ನೋದು ಆ ಮುಟ್ಟಿನ ಸಮಯದಲ್ಲಿ ಆಗುವಂಥ ನೋವು ಈಗಿನ ಕಾಲದ ಹೆಣ್ಮಕ್ಳಲ್ಲಿ ಬಹಳ ಜನಕ್ಕೆ ಬಾಧಿಸುತ್ತೆ, ಆಯಿತಾ. ಅದರಲ್ಲಿ ಮುಖ್ಯವಾಗಿ ಮಕ್ಕಳದ್ದೇ ತಪ್ಪಿರುತ್ತೆ ತುಂಬ ಸಲ. ಅದನ್ನು ಕೆಲವೊಂದು ತಪ್ಪುಗಳನ್ನು ಸರಿ ಮಾಡಿಕೊಂಡ್ರೆ ಅವ್ರಿಗೆ ತುಂಬ ಸಹಾಯ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ, ನಿತ್ಯವಾಗಿ ಅವರಿಗೆ ಹಾಲು ಮತ್ತು ತುಪ್ಪದ ಸೇವನೆ ಕಂಪಲ್ಸರಿಯಾಗಿ ಮಾಡಲೇಬೇಕು. ಅದರಿಂದ ದೇಹದಲ್ಲಿರುವ ವಾತದೋಷ ಜಾಸ್ತಿ ಆಗಿದ್ದು ಸ್ವಲ್ಪ ಕಡಿಮೆ ಆಗುತ್ತೆ. ಎರಡನೇದು, ಅವರು ಒಂದು ಮನೆಮದ್ದು ಏನು ಅಂತ ಹೇಳಿದ್ರೆ, ರಾತ್ರಿ ಮಲಗ್ತಾ ಬಿಸಿ ನೀರಿಗೆ ತುಪ್ಪ ಹಾಕ್ಕೊಂಡು ಕುಡಿದ್ರೂ ಆಗುತ್ತೆ. ಆಮೇಲೆ ಬೆಳಗ್ಗೆ ಒಂದು ಲೋಟ ಬಿಸಿ ನೀರಿಗೆ ಓಮ ಕಾಳನ್ನು ಹಾಕ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ಇಂಗನ್ನು ಹಾಕ್ಕೊಂಡು ಕುಡಿದ್ರೆ ಅದು ಕೂಡ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ಯೋಗಾಸನಗಳು ಬೇಕು ರೆಗ್ಯುಲರಾಗಿ. ಬದ್ಧಕೋನಾಸನ ಇರ್ಬೋದು, ವಜ್ರಾಸನ ಇರ್ಬೋದು, ಧನುರಾಸನ ಇರ್ಬೋದು, ಭುಜಂಗಾಸನ ಇರ್ಬೋದು, ಮತ್ತು ಲಾಸ್ಟಿಗೆ ಶವಾಸನ ರಿಲ್ಯಾಕ್ಸೇಷನ್ನಿಗೆ. ಇಷ್ಟು ಮಾಡಿದಾಗ ಈ ಯೋಗಾಸನಗಳು ಮತ್ತು ಮನೆ ಮದ್ದುಗಳನ್ನು ರೆಗ್ಯುಲರಾಗಿ ಮಾಡಿದಾಗ ಡಿಸ್ಮೆನೋರಿಯಾ ಇದ್ದರೆ ಕಡಿಮೆ ಆಗುತ್ತೆ. ಕಡಿಮೆ ಆಗದೆ ಆದರೆ ಮೂಲ ಕಾರಣ ಇನ್ನೂ ಏನಾದ್ರು ಇದ್ದರೆ ವೈದ್ಯರ ಹತ್ರ ತಿಳ್ಕೊಂಡ್ರೆ ಕಡಿಮೆ ಮಾಡ್ಕೊಳ್ಬೋದು. ಧನ್ಯವಾದಗಳು.